Ranya Rao gold smuggling ಕೇಸ್ನ ತನಿಖೆ ಚುರುಕುಗೊಂಡಿದೆ. ಮೂರು ದಿನ ಕಸ್ಟಡಿಗೆ ಪಡೆದಿರುವ ಡಿಆರ್ಐ ಅಧಿಕಾರಿಗಳು ಚಿನ್ನದ ರಹಸ್ಯವನ್ನ ಕೆಣಕ್ತಾ ಇದ್ದಾರೆ. ಈ ಮಧ್ಯೆ ಚಿನ್ನ ಬೇಟೆಗೆ ಸಿಬಿಐ ಕೂಡ ಎಂಟ್ರಿ ಕೊಟ್ಟಿದೆ.
ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಸಿಬಿಐ ಎಂಟ್ರಿ. ನಟಿ ರನ್ಯಾ ರಾವ್ ಕಟ್ಟಿರೋ ಚಿನ್ನದ ಗಣಿ ರಹಸ್ಯವನ್ನ ಡಿಆರ್ಐ ಅಧಿಕಾರಿಗಳು ಭೇದಿಸಿದ್ದಾರೆ. ಮೂರು ದಿನ ಕಸ್ಟಡಿಗೆ ಪಡೆದು ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ಈ ನಡುವೆ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಸಿಬಿಐ ಎಂಟ್ರಿ ಕೊಟ್ಟಿದೆ. ರನ್ಯಾ ವಿರುದ್ಧ ಸಿಬಿಐ ಕೇಸ್ ದಾಖಲಿಸಿಕೊಂಡಿದೆ. ಮುಂಬೈ ಹಾಗೂ ಬೆಂಗಳೂರಿನಲ್ಲಿ ತನಿಖೆ ಚುರುಕುಗೊಳಿಸಿದೆ. ಅಧಿಕಾರಿಗಳ ಪ್ರಶ್ನೆಗೆ ಉತ್ತರ ಕೊಡದೆ ನಟಿ ರನ್ಯಾ ಕಣ್ಣೀರು. ಇತ್ತ ಡಿಆರ್ಐ ಅಧಿಕಾರಿಗಳು ಪ್ರಕರಣದ ಬಗ್ಗೆ ಮತ್ತಷ್ಟು ಮಾಹಿತಿ ಕಲೆ ಹಾಕಲು ರನ್ಯಾಳನ್ನ ಕಸ್ಟಡಿಗೆ ಪಡೆದಿದ್ದಾರೆ. ಜಾಮೀನು ಪಡೆದರೆ ತನಿಖೆಗೆ ಹಿನ್ನಡೆಯಾಗುತ್ತೆಂದು ಕಸ್ಟಡಿಗೆ ಪಡೆದು ಗ್ರಿಲ್ ಮಾಡ್ತಿದ್ದಾರೆ. ಆದರೆ ಅಧಿಕಾರಿಗಳ ಅದ್ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡದ ರನ್ಯಾ ಕಣ್ಣೀರಿಟ್ಟಿದ್ದಾಳೆ. ಇನ್ನು ಅಧಿಕಾರಿಗಳ ವಿಚಾರಣೆ ವೇಳೆ ರನ್ಯಾ ತನ್ನ ಟ್ರಾವೆಲ್ ಹಿಸ್ಟರಿ ಬಿಚ್ಚಿಟ್ಟಿದ್ದಾಳೆ. ಏರ್ಪೋರ್ಟ್ ವಲಸೆ ವಿಭಾಗದಲ್ಲಿ ರನ್ಯಾ ಫ್ರೀಕ್ವೆಂಟ್ ಟ್ರಾವೆಲರ್ ಆಗಿದ್ಲು. ಅಂದ್ರೆ ನಿರಂತರವಾಗಿ ವಿದೇಶ ಪ್ರಯಾಣ ಮಾಡ್ತಿದ್ಲು. ಇದನ್ನೇ ರನ್ಯಾ ರಾವ್ ಬಂಡವಾಳ ಮಾಡಿಕೊಂಡು ವಿದೇಶದಲ್ಲಿ ಸುತ್ತಾಡ್ತಿದ್ಲು. ಯುರೋಪ್, Dubai, ಅಮೆರಿಕ ಸುತ್ತಾಡ್ತಿದ್ದ ರನ್ಯಾ ಕಳೆದ ಡಿಸೆಂಬರ್ನಿಂದ ಮಾರ್ಚ್ವರೆಗೆ ಪ್ರಯಾಣ ಮಾಡಿದ್ಲು. ಡಿಸೆಂಬರ್ ಇಪ್ಪತ್ನಾಲ್ಕರಂದು Dubai ಗೆ ಹೋಗಿ ಡಿಸೆಂಬರ್ ಇಪ್ಪತ್ತೇಳಕ್ಕೆ ವಾಪಸ್ ಬಂದಿದ್ಲು. ಜನವರಿ ಹದಿನೆಂಟರಂದು ಅಮೆರಿಕಾಗೆ ತೆರಳಿ ಏಳು ದಿನ ಉಳಿದುಕೊಂಡಿದ್ಲು. ನಂತರ ಜನವರಿ ಇಪ್ಪತ್ತೈದರಂದು ಅಮೆರಿಕಾದಿಂದ ಬೆಂಗಳೂರಿಗೆ ವಾಪಸ್ಸಾಗಿದ್ಲು. ಫೆಬ್ರವರಿ ತಿಂಗಳಲ್ಲಿ ನಿರಂತರ Dubai ಪ್ರವಾಸ ಕೈಗೊಂಡಿದ್ದ ರನ್ಯಾ ಫೆಬ್ರವರಿ ಎರಡರಿಂದ ಮಾರ್ಚ್ ಮೂರರವರೆಗೆ ಐದು ಬಾರಿ ಪ್ರಯಾಣ ಮಾಡಿದ್ದಾಗಿ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾಳೆ. ಇಷ್ಟೇ ಅಲ್ಲ, ರನ್ಯಾ ತಮ್ಮ ಕುಟುಂಬ ಜೊತೆಗೆ ಸಂಪರ್ಕದಲ್ಲಿಲ್ಲ ಅಂತ ಮಲತಂದೆ ಹೇಳಿದ್ರು. ಆದ್ರೆ ಇತ್ತೀಚೆಗೆ ರಾಮಚಂದ್ರ ರಾವ್ ಮಗ ರಿಷಬ್ ಮದುವೆಯಲ್ಲಿ ಕಾಣಿಸಿಕೊಂಡು ಮಿಂಚಿದ್ದಾಳೆ. ಕಳೆದ ಫೆಬ್ರವರಿಯಲ್ಲಿ ನಡೆದಿದ್ದ ಹಿರಿಯ ನಟಿ ಜಯಮಾಲಾ ಮಗಳ ವಿವಾಹದಲ್ಲೂ ರನ್ಯಾ ಕಾಣಿಸಿಕೊಂಡಿರೋ ವಿಡಿಯೋಗಳು ವೈರಲ್ ಆಗ್ತಿವೆ. Pradeep, T V nine, Bengaluru.